ಇತ್ತೀಚಿನ ದಿನಗಳಲ್ಲಿ ತುಂಬಾ ಜನರಿಗೆ ಕಾಡುವಂಥದ್ದು ಒಂದು ಸಮಸ್ಯೆ ಏನಂದ್ರೆ Hemoglobin ಕಡಿಮೆ ಇರೋದು, ಅಂದ್ರೆ ಬ್ಲಡ್ ಕಡಿಮೆ ಇರೋದು ಅಂತ ಹೇಳ್ತಾರೆ, ಅಥವಾ ಅನೆಮಿಯಾ ಅಂತಾನೂ ಹೇಳ್ತಾರೆ. ಈಗಿನ ಕಾಲದಲ್ಲಿ ತುಂಬಾ ಸ್ಟ್ರೆಸ್ ಆ ಥರ ಎಲ್ಲ ಇರೋದ್ರಿಂದ ಕಾಮನ್ ಆಗಿ ಎಲ್ರಿಗೂ ಸ್ವಲ್ಪ ಬ್ಲಡ್ ಕಡಿಮೆ ಇರುತ್ತೆ. ಸೊ ಅದಕ್ಕೆ ಹೆಂಗೆ colortherapy ಯೂಸ್ ಮಾಡ್ಕೊಂಡು ಅದನ್ನ ಸ್ವಲ್ಪ ಬ್ಲಡ್ ಇಂಪ್ರೂವ್ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ ಇವತ್ತು. ಸೊ ಈ ಕೈಯಲ್ಲಿ ಇಲ್ಲಿ ಗ್ರೀನ್ ಡಾಟು ಮತ್ತೆ ಇಲ್ಲಿ ಗ್ರೀನ್ ಡಾಟ್ ಹಾಕಬೇಕು. ಆಮೇಲೆ ಈ ಕೈಯಲ್ಲಿ ಈ ಬೆರಳಲ್ಲಿ, ತೋರು ಬೆರಳಲ್ಲಿ ಇಲ್ಲಿ ಗ್ರೀನ್ ಡಾಟು, ಇಲ್ಲಿ ಗ್ರೀನ್ ಡಾಟು. ಯಾಕೆ ಹಾಕ್ತೀವಿ ಇಲ್ಲಿ ಅಂತ ಹೇಳಿದ್ರೆ, ನಾರ್ಮಲಿ ಬ್ಲಡ್ ಯಾಕೆ ಕಡಿಮೆ ಆಗುತ್ತೆ ಅಂತ ಹೇಳಿದ್ರೆ ಹೀಟ್ ಜಾಸ್ತಿ ಇರೋದ್ರಿಂದ ಬಾಡಿಯಲ್ಲಿ. ಸೊ ಇಲ್ಲಿ ನೋಡಿದ್ರೆ ಇನ್ಸೆಕ್ಟ್ ಸಿಸ್ಟಮ್ ಅಲ್ಲಿ ಇದು ಲಿವರ್ ಬರುತ್ತೆ, ಇದು ಸ್ಪ್ಲೀನ್ ಬರುತ್ತೆ. ಆಮೇಲೆ ಇದು ಅಗ್ನಿತತ್ವ ಹೊಂದಿರೋದ್ರಿಂದ ಇಲ್ಲಿ ನಾವು ಗ್ರೀನ್ ಡಾಟ್ ಹಾಕಿದಾಗ ಅಲ್ಲಿ ಪಿತ್ತ ಅಥವಾ ಹೀಟ್ ಕಡಿಮೆ ಆಗ್ಬಿಟ್ಟು ನಿಮ್ಗೆ ಬ್ಲಡ್ ನಾರ್ಮಲಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಆಮೇಲೆ ಈ ಕೈಯಲ್ಲೂ ಕೂಡ ಜಲತತ್ವ ಇರೋದ್ರಿಂದ ಈ ಫಿಂಗರು ಜಲತತ್ವನ ರೆಪ್ರೆಸೆಂಟ್ ಮಾಡುತ್ತೆ. ಇಲ್ಲಿನೂ ಎರಡು ಗ್ರೀನ್ ಡಾಟ್ ಹಾಕೋದ್ರಿಂದ ನಿಮ್ಗೆ Hemoglobin ಇಂಪ್ರೂವ್ ಆಗ್ತಾ ಹೋಗುತ್ತೆ. ಜೊತೆಗೆ ನಿಮ್ ಡಾಕ್ಟ್ರನ್ನು ಕೂಡ ಕನ್ಸಲ್ಟ್ ಮಾಡಿ ಇದಕ್ಕೆ. ಸೊ ಇದನ್ನ ಹಾಕೋ ಜೊತೆಗೇನೆ ಇಲ್ಲಿ ರಿಸ್ಟಲ್ಲಿ ಯೆಲ್ಲೋ ಮತ್ತೆ ಬ್ಲ್ಯಾಕ್ ಮತ್ತೆ ಯೆಲ್ಲೋನ ಕಂಟಿನ್ಯೂಸ್ ಹಾಕ್ತಾ ಬನ್ನಿ. ಇದೇ ಅಕ್ಟೋಬರ್ ಆರಕ್ಕೆ colortherapy ಸ್ಟಾರ್ಟ್ ಆಗ್ತಿದೆ ಬಸವ ಅಕ್ಯೂ ಅಕಾಡೆಮಿಯಲ್ಲಿ. ಸೊ ಇದನ್ನ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇದೇ ರೀತಿ ಬೇರೆ ಎಲ್ಲ ಪ್ರೋಟೋಕಾಲ್ಸ್ ಇರುತ್ತೆ. ನಿಮ್ಗೆ ಜಾಸ್ತಿ ಉಪಯೋಗ ಆಗಬೇಕು, ಇನ್ಫಾರ್ಮೇಶನ್ ಬೇಕಂತಿದ್ರೆ ಇದೇ ಅಕ್ಟೋಬರ್ ಆರಕ್ಕೆ ನೀವು ನೀವು ಸೇರ್ಕೊಳ್ಳಿ. ಇದನ್ನ ನಿಮ್ಮ ಸ್ನೇಹಿತರನ್ನು ಸೇರಿಸಿ, ನಿಮ್ಗೆಲ್ರಿಗೂ ಉಪಯೋಗ ಆಗುತ್ತೆ.